dwarakish ಅವರ ಅಂತಿಮ ದರ್ಶನವನ್ನ ಪಡೆದುಕೊಳ್ತಿದ್ದಾರೆ. ಶ್ರೀನಿವಾಸ ಮೂರ್ತಿ ಅವರು ಕೂಡ ಕುಟುಂಬಸ್ಥರಿಗೆ ಸಾಂತ್ವನವನ್ನ ಹೇಳುವ ಪ್ರಯತ್ನವನ್ನ ಸಮಕಾಲೀನ ನಟರು dwarakish ಅವರು, ಶ್ರೀನಾಥ್ ಅವರು ಒಟ್ಟಿಗೆ ಅನೇಕ ಚಿತ್ರಗಳಲ್ಲಿ, ಅದರಲ್ಲೂ ಆ, ಹಾಸ್ಯ ಸನ್ನಿವೇಶಗಳಲ್ಲಿ ಹೆಚ್ಚಿಗೆ ಕಾಣಿಸ್ಕೊಂಡವರು ಇಬ್ಬರು ನಟರು. ಶ್ರೀನಿವಾಸ ಮೂರ್ತಿ ಅವರು ಕೂಡ dwarakish ಅವರ ಬ್ಯಾನರ್ ನಾಡಿಯಲ್ಲಿ ಅನೇಕ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಹಿರಿಯ ನಟ ರಮೇಶ್ ಭಟ್ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಹಿರಿಯ ಕಿರಿಯ ನಟರೆಲ್ಲರೂ ಕೂಡ ಆಗಮಿಸಿ dwarakish ಅವರ ಅಂತಿಮ ದರ್ಶನವನ್ನ ಪಡೆದುಕೊಳ್ತಾ ಇದ್ದಾರೆ. ತಮ್ಮ ಒಡನಾಡಿ, ತಮ್ಮ ಜೊತೆಯಲ್ಲೇ ಚಿತ್ರೋದ್ಯಮದಲ್ಲಿ ಬೆಳೆದವರು, ಕೆಲಸವನ್ನ ಮಾಡಿದವರು, ಅವರ ಅಗಲಿಕೆ ಸಹಜವಾಗಿ ದುಃಖವನ್ನ ತರಿಸುವಂಥದ್ದು. ನಿರ್ಮಾಪಕ ಮಂಜು ಅವರನ್ನ ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇದ್ವಿ. dwarakish ಅವರ ಪುತ್ರನಿಗೆ ಸಾಂತ್ವನವನ್ನ ಹೇಳ್ತಾ ಇದ್ದಾರೆ. ದುಃಖ ಭರಿಸುವ ಶಕ್ತಿ ಭಗವಂತ ಕುಟುಂಬಕ್ಕೆ ಕೊಡ್ಲಿ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇವತ್ತಿಡೀ ದಿನ dwarakish ಅವರ ನಿವಾಸದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ನಾಳೆ ಕುಟುಂಬಸ್ಥರು ಅಂತಿಮ ವಿಧಿವಿಧಾನವನ್ನ ಬ್ರಾಹ್ಮಣ ಸಮುದಾಯದ ವಿಧಿವಿಧಾನಗಳ ಅನುಸಾರವಾಗಿ ನೆರವೇರಿಸಲಿಕ್ಕೆ ನಿರ್ಧಾರವನ್ನ ಮಾಡಿದ್ದಾರೆ. ಇನ್ನು ಗಣ್ಯರಿಂದ ನಟ dwarakish ಅವರಿಗೆ ಅಂತಿಮ ನಮನವನ್ನ ಸಲ್ಲಿಸಲಿಕ್ಕೆ ಗಣ್ಯರು ಆಗಮಿಸ್ತಾ ಇರೋ ಸಲುವಾಗಿ dwarakish ಅವರ ನಿವಾಸದ ಬಳಿಯಲ್ಲಿ ಪೊಲೀಸ್ ಭದ್ರತೆಯನ್ನ ಕೂಡ ಒದಗಿಸಲಾಗಿದೆ. ಇನ್ನು ನಾಳೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಉಳಿದವರಿಗೆ, ಅಭಿಮಾನಿಗಳಿಗೆ ಹಾಗೆ ಇತರೆ ಕ್ಷೇತ್ರದ ಗಣ್ಯರಿಗೆ ಅಂತಿಮ ದರ್ಶನವನ್ನ ಪಡೆದುಕೊಳ್ಳಿಕ್ಕೆ ಅವಕಾಶವನ್ನ ಮಾಡಿಕೊಡ್ಲಾಗುತ್ತೆ ಅನ್ನೋ ಮಾಹಿತಿ ಇದೆ. ಅದಾದ ನಂತರದಲ್ಲಿ ಅಂತಿಮ ವಿಧಿವಿಧಾನವನ್ನ ನೆರವೇರಿಸಲಾಗುತ್ತೆ. ಮುನ್ನೂರಕ್ಕೂ ಅಧಿಕ ಸಿನಿಮಾಗಳು dwarakish ಅವರ ಬತ್ತಳಿಕೆಯಿಂದ ಕನ್ನಡ ಚಿತ್ರೋದ್ಯಮಕ್ಕೆ ಕೊಡುಗೆಯಾಗಿ ಬಂದಂತಹ ಚಿತ್ರಗಳು. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ವೀರ ಸಂಕಲ್ಪ ಅನ್ನೋ ಚಿತ್ರದ ಮೂಲಕ ಸ್ಯಾಂಡಲ್ವುಡ್ಗೆ ಎಂಟ್ರಿಯನ್ನ ಕೊಟ್ಟವರು dwarakish ಅವರು. ನಟರಾಗಿ, ಹಾಸ್ಯ ಕಲಾವಿದರಾಗಿ, ಪೋಷಕ ನಟರಾಗಿ, ನಿರ್ಮಾಪಕರಾಗಿ ಖ್ಯಾತಿಯನ್ನ ಪಡೆದ್ರು. ಅದರಲ್ಲೂ ವಿಷ್ಣುವರ್ಧನ್ ಹಾಗೆ dwarakish ಅವರ ಜೋಡಿ ಕಳ್ಳ ಕುಳ್ಳ ಎಂದಲೇ ಪ್ರಸಿದ್ಧಿ. ಆ ಚಿತ್ರ dwarakish ಹಾಗೆ ವಿಷ್ಣುವರ್ಧನ್ ಅವರ ಜೋಡಿಯಲ್ಲಿ ಮೂಡಿಬಂದ ಚಿತ್ರ ಈ ಜೋಡಿಗೆ ಶಾಶ್ವತವಾಗಿ ಅದೇ ಹೆಸರು ಉಳಿಯುವಂತೆ ಮಾಡ್ತು. ಅನೇಕ ವರ್ಷಗಳ ನಂತರದಲ್ಲಿ ಆಪ್ತಮಿತ್ರ ಚಿತ್ರದಲ್ಲಿ ಮತ್ತೆ ಈ ಜೋಡಿ ಒಂದಾದಾಗ್ಲೂ ಕೂಡ ಅದರ ನೆನಪಿನ ಭಾಗವಾಗಿ, ಅದರ ಗುರುತಿನ ಭಾಗವಾಗಿ ಅದೇ ಹಾಡನ್ನ ಗುರುಕಿರಣ್ ಅವರ ಕಂಠದಲ್ಲಿ ರೀಕ್ರಿಯೇಟ್ ಕೂಡ ಮಾಡಲಾಗಿತ್ತು. ಕಾಲವನ್ನ ತಡೆಯೋರು ಯಾರೂ ಇಲ್ಲ ಅನ್ನೋ ಹಾಡು ಈ ದಿನಕ್ಕೂ ಕೂಡ ವಿಷ್ಣುವರ್ಧನ್ ಹಾಗೆ dwarakish ಅವರ ಸ್ನೇಹ ಸಂಬಂಧಕ್ಕೆ ಸಾಕ್ಷಿಯಾಗಿ ನಿಲ್ಲುವಂತಹ ಹಾಡದು.
ಇನ್ನು ಸಾವಿರದ ಒಂಬೈನೂರ ಅರವತ್ತ ಆರರಲ್ಲಿ ಮಮತೆಯ ಬಂಧನ ಅನ್ನೋ ಚಿತ್ರವನ್ನ ನಿರ್ಮಾಣ ಮಾಡುವ ಮೂಲಕ dwarakish ಅವರು ನಿರ್ಮಾಪಕರಾಗಿಯೂ ಕೂಡ ಚಿತ್ರೋದ್ಯಮಕ್ಕೆ ಕೊಡುಗೆಯನ್ನ ಸಲ್ಲಿಸಲಿಕ್ಕೆ ಪ್ರಾರಂಭ ಮಾಡಿದ್ರು. ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಯಲ್ಲಿ ಕೆಲಸವನ್ನ ಮಾಡಿದ್ದು dwarakish ಅವರು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಮೇಯರ್ ಮುತ್ತಣ್ಣ ಚಿತ್ರವನ್ನ ನಿರ್ಮಾಣ ಮಾಡುವ ಮೂಲಕ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ ಕೂಡ dwarakish ಅವರು. ಈವರೆಗೂ ನಲವತ್ತಕ್ಕೂ ಹೆಚ್ಚು ಸಿನಿಮಾಗಳನ್ನ ನಿರ್ಮಿಸಿದ್ದಾರೆ ಹಿರಿಯ ನಟ dwarakish. ಸಿಂಗಾಪುರದಲ್ಲಿ ರಾಜ ಕುಳ್ಳ ವಿದೇಶದಲ್ಲಿ ಶೂಟ್ ಆದ ಕನ್ನಡದ ಮೊದಲ ಚಿತ್ರ, ಅದನ್ನ ಗುರುಕಿರಣ್ ಅವರು ಈಗ ಸ್ಮರಿಸಿದ್ರು ಕೂಡ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಚಿತ್ರ ನಿರ್ದೇಶನದ ಪ್ರಯತ್ನವನ್ನ ಕೂಡ dwarakish ಅವರು ಮಾಡಿದ್ರು. ನೀ ಬರೆದ ಕಾದಂಬರಿ ಅವರ ಅಡಿಯಲ್ಲಿ ಡೈರೆಕ್ಟ್ ಆದ ಮೊದಲ ಕನ್ನಡದ ಸಿನಿಮಾ. ಡ್ಯಾನ್ಸ್ ರಾಜ ಡ್ಯಾನ್ಸ್, ಶ್ರುತಿ, ರಾಯರು ಬಂದರು ಮಾವನ ಮನೆಗೆ ಇತ್ಯಾದಿ ಖ್ಯಾತ ಸಿನಿಮಾಗಳನ್ನ ನಿರ್ದೇಶಿಸಿದ್ದಾರೆ. ಸುಮಾರು ಹದಿನೈದಕ್ಕೂ ಹೆಚ್ಚು ಚಿತ್ರಗಳಿಗೆ ಆಕ್ಷನ್ ಕಟ್ ಹೇಳಿದ್ದಾರೆ dwarakish ಅವರು. ತಮಿಳು, ಹಿಂದಿ ಸಿನಿಮಾಗಳನ್ನ ಕೂಡ ನಿರ್ಮಾಣ ಮಾಡಿರುವ ಖ್ಯಾತಿ. ರಜನಿಕಾಂತ್ ಅವರಿಗೆ ಮೂರು.